ರೈತ ಬೆಳೆಸಿದ ಬೆಳೆಯನ್ನು ನೋಡು ತಂದಾನ. ತೆಂಗು ಕಂಗು ಬಾಳೆ ನೋಡು, ತೆಂಗು ಕಂಗು ಬಾಳೆ ನೋಡು, ಹೀರೆ ಬಸಳೆ ಸೌತೆ ನೋಡು, ಕಬ್ಬು ಬೆಳೆಯ ನೋಡು ತಂದಾನ. ಕೊಯ್ಲೆನ್ನ ಕೊಯ್ಲೆ ನೋಡು ತಂದಾನ, ರೈತ ಬೆಳೆಸಿದ ಬೆಳೆಯನ್ನು ನೋಡು ತಂದಾನ, ಬೆಳೆಸಿದ ಬೆಳೆಯನ್ನು ನೋಡು ತಂದಾನ.
ಶರಿಯು ಬಂದ ಕೃಷಿಕ ವೀಕ್ಷದಾಡುತ್ತಲಿ ಗುರುವಿಗೆ ರಘುತ ವಿನಯದಿಯು ಪರಿಪರಿಯನುತಿಸುತ್ತಾಗ ಮುನಿಪತಿಗೆರಗೆ.
ಸ್ವಾಮಿ ಬ್ರಾಹ್ಮಣೋತ್ತಮರೇ, ಇರೆಗೆ ಕೈ ಮುಗ್ಯಂಡೆ ಸ್ವಾಮಿ.
ಶುಭವಾಗಲಪ್ಪ.
ಸ್ವಾಮಿ ಭಟ್ರೆ, ಇರ್ನ ಕಾರಿಗೆ ಅಡ್ಡ ಮುರಂಡೆ ಸ್ವಾಮಿ.
ಆ ಒಳ್ಳೇದಾಗಲಿ,
ಸ್ವಾಮಿ ಭಟ್ರೆ, ಕೈ ಮುಗಿತಂಡೆ ಸ್ವಾಮಿ.
ಹಾಳಾಗಿ ಹೋಗು.
ಹೌದೇ ಯಾನ ಹಾಳಾಪುನಿ?
ಮೂರು ಮೂರು ಸಲ ಒಳ್ಳೇದಾಗುವಂತ ಆಶೀರ್ವಾದ ಮಾಡಿದೆ.
ಹಾ,
ನಿನಗೆ ಒಳ್ಳೇದಾಗುವ ಮನಸ್ಸಿಲ್ಲ ಅಂತಾದ್ರೆ ನಾನೆಂತ ಮಾಡುದು?
ಅಂಚತ್ತು ಸ್ವಾಮಿ. ಇದೇನ್ ತೂನಗೊಂದು ಎಡ್ಡೆ ಬ್ರಾಣರ್ ಲೆಕ್ಕ ತೋಜುಂಡು. ಐಕ್ ಬ್ರಾಣೆರೆಗೆ ಏತ್ ಸರ್ತಿ ಅಡ್ಡ ಮೂರ್ನಲ ತಪ್ಪತ್ತು ಅಂದು.
ನೀನು ಯಾವ ಭಾಷೆ ಮಾತಾಡುವುದು?
ಓ ಇರೆಗಿತ ಭಾಷೆ ಇಜ್ಜ?
ಅದು ನಿನಗಿಲ್ಲ, ನನಗಲ್ಲ.
ಅದು ಎನ್ನ ಭಾಷೆ ಇರೆಗೆ ಬರ್ಪುಜ?
ನನಗೆ ಅರ್ಥ ಆಗುತ್ತದೆ, ಮಾತಾಡುವುದಕ್ಕೆ ಬರುವುದಿಲ್ಲ.
ಹಾ ಹಾ, ಯಾನು ತುಳುವೆ,
ತುಳುವೇ?
ತುಳು ತುಳು ಮಾತಾಡ್ದು, ತುಳು ಭಾಷೆ.
ಆಹಾಹಾ, ತೌಳವ ಭಾಷೆ.
ಓಕೆ, ಇರ್ನ ಹಾ ದೇವ ಭಾಷೆ.
ನಮ್ಮದು ದೇವ ಭಾಷೆ ಕನ್ನಡ,
ಹೋ ಹೋ ಹೋ,
ಸಂಸ್ಕೃತ ಮಿಶ್ರಿತ ಕನ್ನಡ.
ಆ ಹಾ ಹಾ, ಸಂಸ್ಕೃತ ಮಿಶ್ರಿತ ಕನ್ನಡ ತ. ಹಾ ಹಾ, ಅವಲ್ಲ ಎಂಕ್ ಒಂಚೊಂಚೂರು ಅಂದಾಜು ಆಪುಂಡು.
ಅರ್ಥ ಆಗುತ್ತದೆ.
ಪಲ್ಲೆಕ ಈರಿ ಮುಲ್ಪದರ ತೀರು ಈರು ಒಲ್ತು?
ಹಾ, ಅಲ್ಲಲ್ಲ, ನಾನು
ಓ ಮಿತ್ತು ಅಟ್ಟೊಡ್ದು ತಾವು
ಮೇಲೆ,
ಮೇಲೆ ಬಾಣೊಡ್ದು
ಅದಕ್ಕಿಂತಲೂ ಮೇಲೆ
ಬಾಣೊಡ್ದು ಮಿತ್ತು ಎಂಚಿನುಂಡಪ್ಪ ಅಂದೆ ಸ್ವರ್ಗಲ ಕೊಡ್ಪುನ
ಸ್ವರ್ಗಲೋಕ. ಆ ನಾನು ಸ್ವರ್ಗಲೋಕದಲ್ಲಿರುವ,
ಅಂದೆ. ಇರಿಗೆ ಎಂಚಿನ ಕೆಲಸ ಎಂಚಿನ?
ಸ್ವರ್ಗಲೋಕದಲ್ಲಿ ಗಿಶನ.
ಹಾ ಹಾ, ಅಲ್ಪ ಪೂರ ಈರೇಡು
ಪುಣ್ಯಾತ್ಮ ಏನು?
ಗೀಸಣ್ಣ
ಗಿಷಣ ಎನ್ನುವುದು ನನ್ನ ಹೆಸರು.
ಉದಯ ಅಂಜನೆ ಗೀಸಣ್ಣೆಯಿಂದ.
ದೇವಗುರು ಬೃಹಸ್ಪತಿ.
ಹಾ ಹಾ, ಓ ಪುರುಷೋತ್ತಮ ಆಚಾರಲ್ಲ?
ಆ ಆಚಾರ ಅಲ್ಲ, ನೀನು ನಿನ್ನದಕ್ಕೆ ಸೇರಿಸಿಕೊಳ್ಳುವುದು ಬೇಡ. ಆಚಾರ ಅಲ್ಲ, ಆಚಾರ್ಯ.
ಹಾ, ಆಚಾರ.
ಹಾ, ವಾಚಸ್ಪತಿ ಎಂದವರು.
ನಮಸ್ಕಾರ ನಮಸ್ಕಾರ. ವಾಚಸಪತಿ ಹಾ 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 ನಮಸ್ಕಾರ ಸ್ವಾಮಿ, ನಮಸ್ಕಾರ.
ಆ ಹೀಗೆ ಬೇರೆ ಬೇರೆ ಹೆಸರುಂಟು ನನಗೆ. ಆ ಒಳ್ಳೇದ.
ಈರೊಂದು ತಿಕ್ಕಿನ ಭಾರಿ ಎಡ್ಡಾನ್, ಈರೊಂದು ತಿಕ್ಕಿನ ಭಾರಿ ಎಡ್ಡಾನ್.
ಆ ಈಗ ನನ್ನ ಬಗ್ಗೆ ಕೇಳ್ತಾ ಇದ್ದೆಲ್ಲ, ನೀನು ಯಾರು?
ಯಾನರಿ ರೈತೆ ರೈತೆ ಕೃಷಿಕೆ.
ರೈತ. ಓ ಕೃಷಿಕ, ಈ ದೇಶದ ಬೆನ್ನೆಲುಬು.
ಅಣ್ಣ ಹಾ ಕೃಷಿಗೆ ಬೆನ್ನೆಲುಬು, ಹಾಗೆ ಬೆನ್ನೆಲುಬು ಇಜ್ಜಿ.
ಅದೇನಪ್ಪ ಹಾಗೆ?
ಎಂಚಿನ ಸ್ವಾಮಿ ಸುಮಾರು ಮತ ಮಲ್ತೆ ಒಯ್ಟೆಲ್ಲ ಬರ್ಕತ್ತಾಯ್ತು.
ಹಾ, ಯಾವುದೆಲ್ಲ ಮಾಡಿದ್ದಿ?
ಸುರುಕು ಸಾಗೋಳಿ ಮಲ್ತೆ ಅಂದು ಸಾಗೋಳಿ ಇರೇಗ ಕಂಡ ಗೊತ್ತುಂಡ?
ಸಾಗೋಲಿ. ಸಾಗೋಲಿ ಅಂದ್ರೆ ಆ ಕಂಡ ಕಂಡವ ಬೇರೆ ಬೇರೆ ತುಂಡು ತುಂಡಾಗಿಸಿ.
ಆ ಕಂಡನು ತುಂಡು ಮಲ್ಪೆರ ಆಪುಜಿ. ಕಂಡ ಗೊತ್ತುಜಿ, ನೇಜಿ ನಡ್ದು ನೇಜಿ ನಡ್ದು ಕೈ
ಕೈ.
ಇರೇಗ ಬಾರು ಗೊತ್ತುಂಡ? ಬಾರು ಎಂಚಿ ಕರ್ಮದ ಬ್ರಾಣೆ ಒಂಜಿ ಬಾರು ಗೊತ್ತಿದ್ದ ಬ್ರಾಣೆ
ಬ್ರಾಹ್ಮಣರಿಗೆ ಅದು ಗೊತ್ತಿರಲೇಬೇಕಾ?
ಗೊತ್ತಿದ್ಯಾ?
ಯಾವುದು
ಸಾಗೋಳಿ ಮಲ್ ಓದ್ಯಾರ?
ಯಾವುದು ನೀನು ಹೇಳಿದ್ದೆ ನನಗೆ ಅರ್ಥ ಆಗ್ಲಿಲ್ಲ ಪುಣ್ಯಾತ್ಮ.
ಕಂಡ ಕಂಡ ದತ್ತದು ನೇಜಿ ನಡ್ದು ಅವು ಕೈಯಾದು ಕೈಟ್ಟು ಬಾರು ಬಾರಡು ಅರಿ ಅರಿಟ್ಟು ನುಪ್ಪು
ಕಂಡ ಆ ಭತ್ತ.
ಬೆತ್ತತ್ತು ಬಾರಿ.
ನೀನು ಹೇಳುವ ಭಾಷೆಯಲ್ಲಿ ಹಾಗಾದ್ರೆ ನಮ್ಮ ಭಾಷೆಯಲ್ಲಿ ಭತ್ತ, ಭತ್ತದಿಂದ ಅಕ್ಕಿ, ಅಕ್ಕಿಯಿಂದ ಅನ್ನ.
ಹಾ ಹಾ ಅನ್ನ ಅನ್ನ ಅವು ವೈಟ್ಲ ಸುಖ
ಆ ಅದನ್ನು ಮಾಡಿ. ಅನ್ನ ದೇಶಕ್ಕೆ ಅನ್ನ ಭಾಗ್ಯ ಕೊಡುವವ ನೀನು ಹಾಗಾದ್ರೆ.
ಅನ್ನ ಭಾಗ್ಯ ಬ್ಯಾಗ ಮಣ್ಣು ಭಾಗ್ಯ ಭಾಗ್ಯಕ್ಕೂ ಸೂದಿ ಭಾಗ್ಯ
ಏನಾಯ್ತು?
ಗುರುಕುಲ ಎಂಚಿನ ಮಲ್ತನಲ್ಲ ಸುಖದಾಯ ಬಂದ ಐಟ್ ಆಯ್ನೇನು ಪೂರ ಬೆಂದನಕ್ಲೆಗೆ ಕೊರಿಯರ ಅಂಡತ್ತಂದೆ ಬೆನ್ಪಾಯನಾಗಿ ದಾಳ
ಆ ಹಾ ಹಾ ನಿನ್ನ ನೆರೆಹೊರೆಯಲ್ಲಿ ಎಲ್ಲ ಕೆಲಸದವರು ಇಲ್ವೇನಾ?
ಏರು ಬರ್ಪೇರಿ ಇತ್ತೆ ಕಂಡದ ಬೇಲೆಗೆ ಮತ್ತೆ ಏರ್ಲ ಬರ್ಪೇರಿ ಪೂರ ಮಲ್ಲ ಮಲ್ಲ ಬೇಲೆ ನಾನು ಆಡ್ನೆ ಅಂಚಾದ್ರೆ ಅಲಕ್ಕ ಉಂಟಾಯ ಸೋತ್ ಐಟ್ ಎಡ್ಡೆ ಮುಂಚೆ ಕೈ ಬಾಡಿ
ಹಾ ಆಹಾ ಆ ಅದರಲ್ಲಿ ಸೋತೆ ನೀನು. ಮನೆಯ ಮೇಲೆ ಕಟ್ಟಿರ್ತಾರಲ್ಲ
ಮುಡಿಪುದ ಎಡ್ಡೆ ಮುಂಚೆ ಎಡ್ಡೆ ಮುಂಚೆ ಎಡ್ಡೆ ಮುಂಚೆ ಒಲ್ಲೆ ಮೆಣಸು ಮಾಡ್ಪಾರು ಕಾಳು ಮೆಣಸು.
ಕಾಳು ಮೆಣಸು. ಆ ಅದಕ್ಕೆ ಬಂಗಾರದ ಬೆಲೆ ಅಂತ ಹೇಳ್ತಾರೆ.
ಹಾ ಅವು ಮಲ್ತೆ. ಹಾ ಇತ್ತು ದುಂಬು ಬಂಗಾರದ ಬೇಲೆ, ಇತ್ತ ಪೊಂಗಾರದ ಬೇಲೆ ಅದು ಐಟ್ಲ ಬರ್ಕತ್ತಿದ್ವಿ.
ಆ
ಬೊಕ್ಕ ಒಂಜಿ ಉಪಾಯ ಮಲ್ತ ಬಚ್ಚಂಗಾಯ್ದ ಬಿತ್ತು ಬಾಡಿಯ
ಆ ಬಚ್ಚಂಗಾಯಿ ಅಂದ್ರೆ
ಬಚ್ಚಂಗಾಯಿ ಗೊತ್ತಿದ್ದಿ ಕರಬೂಜೆ ಮನ್ಪಾರು
ಓ ಕರಬೂಜದ ಹಣ್ಣು, ಕಲ್ಲಂಗಡಿ, ಹೌದು.
ಕಲ್ಲಂಗಡಿ ಮಾತ ಅನ್ನ ಅವು ಐತ ಬೀಜ ಬಾಡಿ ಬೀಜ ಬಾಡ್ನಾಗ ಒಂಜಿ ಫರಕ್ಕೆ ಒಂಡೆ ಅಂಡ ನೇಟಾಯಿನ ಸುರೂತ ಬುಲೆನು ಎಡ್ಡೆ ಜಾತಿ ಪ್ರಾಣಿರೇ ಕೊರ್ಪೆ ಒಂಡದು ನೀ ಫರಕ್ಕೆ ಒಂಡೆ
ಹಾ ಏನು ಅಂತ ಹರಿ ಕೇಳಿದಿ? ಹಾ ಹಾ ನಿನಗೆ ಪೆಟ್ಟು ತಿನ್ನುವ ಎಲ್ಲ ಅರ್ಹತೆ ಉಂಟು.
ದಯ ಅಂಡಾರು
ಏನು ಬ್ರಾಹ್ಮಣರ ಬಗ್ಗೆ ಹಲ್ಲೆ ಮಾಡ್ತೀಯೇನೋ?
ಏರು ಬನ್ನಿ ಅಲ್ಲು ಅಲ್ಲು
ಇಲ್ಲಿದ್ದವರೆಲ್ಲ ಬಂದು ಹೊಡೆದಾರು ನಿನಗೆ.
ತಾಯೇ
ಜಾತಿ ಬ್ರಾಹ್ಮಣರಿಗೆ ಕೊಡ್ತೇನೆ.
ಅಂದು
ಬ್ರಾಹ್ಮಣರಲ್ಲಿ ಹಾಗೆಲ್ಲ ಪ್ರಭೇದ ಉಂಟ, ಜಾತಿ ಬ್ರಾಹ್ಮಣರು ಒಳ್ಳೆ ಬ್ರಾಹ್ಮಣರು ಅಂತ.
ಬ್ರಾಹ್ಮಣರ ನೆಟ್ಟು ರಡ್ಡು ನಮನೆ ಉಂಟು.
ಹೇಗೆ?
ಒಂಜಿ ಜಾತಿ ಬ್ರಾಣೆ, ಒಂಜಿ ಬ್ರಾಣ ಜಾತಿ.
ಹಾ, ಹೇಳಿದ್ರೆ ಸಾಕಾಗುವುದಿಲ್ಲ, ಸರಿಯಾದ ವಿವರಣೆ ಕೊಡಬೇಕು.
ಹ್ಮ್ ವಿವರಣೆ ಜಾತಿ ಬ್ರಾಣೆರ್ ಬಂಡ ಎಂಚ ಗೊತ್ತುಂಡೆ?
ಹೇಗೆ ಹೇಗೆ?
ಮೂಜಿ ಪೊರ್ತು ಚೌಳಿ ನೀರು ಮುಯ್ದು, ಆ ಚೌಳಿ ನೀರು ಮೀಯೋಡು, ಅದಕ್ಕೆ ದೇವರನ್ನ ಜಪ ಮಾಡ್ಬೋಡು, ಬರ್ನ ಮಾತ ಮಾಡೋಡು ಪಾಡ್ದು
ತಣ್ಣೀರಿನ ಸ್ನಾನ. ಹಾ ಹಾ, ಜಪ ತಪ ಹೋಮ ನೇಮ.
ನೇಮೋಗ ಅಕ್ಲಾಪ ನೇಮಕ್ಕೆ ಜನ ಬೇಕು.
ನೇಮ ಅಂತ ಹೇಳಿದ್ರೆ ನಿಷ್ಠೆ, ನಿಷ್ಠೆ ಅಲ್ಲ, ಅದಕ್ಕಿಂತ ಆಚೆ ನಿಷ್ಠೆ.
ಹಾ ನಿತ್ಯ ನಿಷ್ಠೆ ಇನ್ನು ಮಾತ ಬೋಡು ಅಕ್ಲೆಗೆ ಸ್ವಾರ್ಥಜ್ಜಿ
ಹಾ ಹಾ, ನಾನು ನನ್ನದು ಎನ್ನುವುದು ಶೂನ್ಯ.
ಜಗವೆಲ್ಲ ಪುಣ್ಯ. ಆ ಆ ಅಂಚ ಇತ್ತು ನಕಲಿ ಜಾತಿ ಬ್ರಾಣೆ.
ಹಾ, ಅಂತವರು ಜಾತಿ ಬ್ರಾಹ್ಮಣರು.
ಈ ಬ್ರಾಹ್ಮಣ ಜಾತಿ ಬಂಡ ಎಂಚ ಗೊತ್ತುಂಡ?
ಹೇಗೆ?
ಮೀಪುಣ ವಿಷಯ ಬಿಡಿ, ಮೀಪುಣ ವಿಷಯ ಬಿಡ್ದು ಬಿಡ್ಲಿ, ಬೊಕ ಪೂರ ಸ್ವಾರ್ಥನೆ.
ಹಾ, ಹೌದಾ?
ಹಾ ಜಪ ತಪ ಮಲ್ಪೇರ ಪೂರ ಬಜ್ಜೆ ತೋಟ ಆ ತೋಟ ಈ ತೋಟ ಐಟೆ ಉಳ್ಳೇರು.
ಮಾಡುವುದಿಲ್ವಾ? ಓ, ಹಾ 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 ಹಾ
ಬೊಕ ಎಣ್ಣ ಇಲ್ಲಿ ಎಣ್ಣ ಬಡಿದಿ ಎಣ್ಣ ಜೋಕುಲು ಎಣ್ಣ ಬಜ್ಜೈ ಎಣ್ಣ ತೋಟ ಎಣ್ಣ ನಾಯಿ ಎಣ್ಣ ಪುಚ್ಚೆ ಎಣ್ಣ ಎಲಿ ಪೂರ ಎಣ್ಣ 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 ಅಂದ್ ಏರಿ ಎಣ್ಣೊಂದು ಪೇರ ಅಗಲು ಪ್ರಾಣ ಜಾತಿ ಮಾತ್ರ.
ಹಾ. ವರ್ಣಾಶ್ರಮ ಧರ್ಮದಲ್ಲಿ ಬ್ರಾಹ್ಮಣ ಜಾತಿಗೆ ಇರುವಂತಹ ಯೋಗ್ಯತೆ ಯಾವುದು?
ಹಾ ನಾನು
ಮತ್ತೊಬ್ಬ ತಪ್ಪುದಾರಿಯಲ್ಲಿ ಹೋಗ್ತಾ ಅಂತ ಆದ್ರೆ ಅವನನ್ನು ತಿದ್ದಿ ನಡೆಸಬೇಕಾದಂತಹ ಆ ಯೋಗ್ಯತೆ ಉಳ್ಳವ ಬ್ರಹ್ಮ ಸಮಾಜದಲ್ಲಿ ಹುಟ್ಟಿದವ.
ಆ ನಾ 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 ನಾ
ಆದ್ರೆ ಈಗ ಏನಾಗಿದೆ?
ಆ ನಾನು ಅಂಚಾಪು ಹಾ ನಾ ನಾನು ಹಾ ಪೂಜೆ ಪೂಜೆ ಮಾಡ್ತಾರೆ ಬಿದಾಡ್ತೀರಿ ಅಂತ ಕೆಲವು ಅಂಚ ಇರೇಂತು ನಗ ಜಾತಿ ಪ್ರಾಣ ಲೆಕ್ಕ ತೋಜು.
ಅಡಿಕೆ ತೋಟವನ್ನು ಬ್ರಾಹ್ಮಣ ಮಾಡುವುದು, ಶೂದ್ರನಾದವ ಪೂಜೆಗೆ ಹೋಗುವುದು. ಹಾ, ಹೌದು.
ಅಂಚ ಇರೆಗೆ ಈ ಸರ್ತಿ ರಡ್ಡು ಕೊಟ್ರೋಣ ಅಂದು
ಓ,
ರಡ್ಡು ಬಚ್ಚಂಗಾಯಿ ಅನ್ನ.
ಹಾಗೆ ಈಗ ನೀನು ಹೇಳುವುದೆಲ್ಲ ಕೇಳಿದೆ, ಆದರೆ ನಾನು ಯಾಕೆ ಬಂದೆ ಅಂತ ಗೊತ್ತುಂಟ?
ಹಾ ಹಾ ಈ ದೈವತ್ತು ನೀರು.
ನಾನು ಸ್ವರ್ಗದಲ್ಲಿದ್ದೆ.
ಹಾ ಹಾ
ಇರುವಾಗ ನನಗೊಂದು ಬಯಕೆ ಆಯಿತು.
ಹಾ ಇತ್ತೆ ಸ್ವರ್ಗೋಡು ಪೂರ ಆಂಜನಕಲೆಗೆ ಬಾಯಕ್ಕೆ ಆಪುನ, ಪೊಂಜನಕಲೆಗೆ ಮಾತ್ರ ಉಪನಯನ ಆಪುನ.
ಬಯಕೆ ಅಂದರೆ ಏನು?
ಬಾಯಕ್ಕೆ వంಟ ಗೊತ್ತುಂಡ ಮೂರು ಊರುಡು ಮಾತ ಎಣ್ಣೆ ಹೊಡಿಯೋದಕ್ಕೆ ಲಾಪಿ ಬಾಯಕ್ಕೆ.
ಅದಕ್ಕೆ ನಾವು ಹೇಳುವುದು ಸೀಮಂತ.
ಹಾ
ಬಯಕೆ ಅಂದ್ರೆ ಆಶೆ.
ಅವು ಬಾಯಕ್ಕೆ ಶ್ರೀಮಂತರ್ನ ಮಲ್ಪೇರು ಬಾಬಾ ದಾಖಲ ಮಲ್ಪೇರು.
ಬಯಕೆ ಅಂತ ಹೇಳಿದ್ರೆ ಆಶೆ ಪುಣ್ಯಾತ್ಮ.
ಹಾ ಹಾ ಆಸೆ ಎಣ್ಣಿನ.
ಏನು ಅಂತ ಆಶೆ? ನನಗೆ ಭೂಲೋಕಕ್ಕೆ ಬಂದು ಗಂಗಾಧರ ಸ್ನಾನ ಮಾಡಿಕೊಂಡು
ಹಾ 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 ಅವು ಅಲ್ಪ ಸ್ವರ್ಗಲೋಕಡು ತಿಕ್ಕುಜಿ ತೋಜೋಡು ಗಂಗಾಸರ.
ಯಾವುದು ಗಂಗಾ ಸರದಲ್ಲಿ, ಗಂಗಾ ಸರೋವರದಲ್ಲಿ ಸ್ನಾನ.
ಆ ಇರೇ ಗಂಗಾಸರಳೇ ಮೀಯೊಡೊಂದು ಆಸೆ ಅನ್ಕೋದು. ಅವು ಕೆಲವು ದಕ್ಕಲಂಚನೆ ಕಾಂಟೆಸರು ಮಾಡ್ತಾರೆ, ಮಧ್ಯರಾತ್ರಿ ಬಿಟ್ಟರೆ ಬರೋದು ಬಿಡಿ, ಅವು ಗಂಗಾಸರಡು ಮೀ ಪುಡಿ.
ಅಯ್ಯೋ ಪುಣ್ಯಾತ್ಮ, ಗಂಗೆ ಎನ್ನುವ ನದಿ ಉಂಟಲ್ಲ, ಅದರಲ್ಲಿ ಸ್ನಾನ ಮಾಡುವುದಕ್ಕೆ ಬಂದವ.
ಹಾ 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 ಅಂಚ ಅಂಡ ಮೀತಾಂಡ.
ಹಾ, ಸ್ನಾನ ಎಲ್ಲ ಆಯ್ತು.
ಹ್ಮ್
ಇನ್ನು
ಗೊತ್ತಾಮ ಹೊರಲು ಮೀತಾರೆ
ಏನು ಅದು? ಸುಗಂಧ ದ್ರವ್ಯ ಪೂಸಿದ್ದು.
ಅಂಚ ಅಂಚ ಮೀದು ಬರ್ತದೆ ಅಂತ
ಹಾ, ಹಾಗೆ ಇನ್ನು ಸ್ವರ್ಗಲೋಕಕ್ಕೆ ಹೋಗುದು ಅಂತ ತೀರ್ಮಾನ ಮಾಡಿದ್ದೇನೆ.
ಹೋಗ್ಬಿಡ ಬೋಲೆ ಎನ್ನೊಂದು ಪರಕ್ಕೆ ಸಂದಾಯ ಮಾಡ್ತಂದು ಬೋಲೆ
ಹಾ, ಅಲ್ಲ, ನಾವು ಕೊಂಡು ಹೋಗಿ ಪ್ರಯೋಜನ ಇಲ್ಲ ಪುಣ್ಯಾತ್ಮ.
ದಾನಿ ದಾನಿ
ನಾವು ಸ್ವರ್ಗಲೋಕದಲ್ಲಿರುವವರು, ನಾವು ಅದನ್ನು ತಿಂತೇವ?
ಅಂದೆ ತಿನ್ಪುಜಾರ ಒಕ್ಕಡಿಗಲೆ ಬಂಜಿಗೆ ಮೂಸುಣಿ
ನಾವು ತಿನ್ನುವುದಿಲ್ಲ. ಹೇ,
ಇದು ಸ್ವರ್ಗಲೋಕ ಪೂರ ಮೂಸೆಲಾರ ನಗಲೇ
ಆಗ್ರಾಣಿಸುವುದು,
ಆಗ್ರಾಣಿಸಿನ ಅವಳ ಮೂಸುಣಿ ಅತ್ತ
ಆವಿರ್ಭೋಜನ ಮಾಡುವುದು
ಅವೇ ಇನ್ನೆಲ್ಲ ಒಂಜಿ ಮೂಸುದು
ನನಗೆ ಬೇಕು ಅಂತಲ್ಲ, ನಿನ್ನೊಂದು ಹರಿಕೆ ಸಂದಾಯ ಆಗಿದೆ.
ಇರೇಗ ಓಡಾದತ್ತೆ ಎನ್ನೊಂಜಿ ಆಸೆ ಉಂಡತ್ತೆ ಅವು ಈಡೇರು ಓಡಾದ.
ಹಾ ಸರಿ. ಅಲ್ಲ ಪುಣ್ಯಾತ್ಮ, ನಿನಗೆ ತಲೆ ಸರಿ ಇಲ್ಲ, ತಂದು ಅದನ್ನು ಕೊಡ್ತಾ ಇದೆಯಲ್ಲ ಹೋಗಿ ಹೋಗಿ.
ಏಯ್ ಓ
ಅದು ಕಾಯಿ ಪುಣ್ಯಾತ್ಮ.
ಏನು ಬಂದಿನಿ ಕಾಯತ್ತೆಂದು ಪರಂದು
ಆ? ನನಗೇನು ಕಣ್ಣು ಕಾಣುವುದಿಲ್ಲ ಅಂತ ಭಾವಿಸಿದ್ಯಾ?
ತೋಜುಂಡ.
ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ಹಣ್ಣು ಕೂಡ ಕಾಯಿಯಾಗಿದ್ದಾಗ ಹಸಿರಾಗಿರ್ತದೆ, ಹಣ್ಣಾದ ಮೇಲೆ ಅದರ ವರ್ಣ ಬದಲಾಗುವುದು.
ಹಾ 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 ಹಾ
ಇದೀಗ ಕಾಯಿಯಾಗ ಹಸಿರುಂಟು.
ನೇತ ವಿಶೇಷತನೆ ಉಂಟು.
ಹಾ
ಇದು ಉಳೈ ಬೇತೇನೆ ಪಿದೈ ಬೇತೇನೆ ನುಂಡತೆ ಇಂದು ಇಂದು ಉಳಾಯಿ ಬೇತೇನೆ ಪಿದೈ ಬೇತೇನೆ.
ಹಾ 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 ಹಾ
నేను ಮೂರಂಡ
ಮೂರು.
ಮೂಜ ಮೂರು ಹತ್ತು ಮೂರನೇ ಮೂರನೇ ಕೊಯ್ಪುಣಿ ಕೊಯ್ ಕೊಯ್ಂಡ ಆತ ತುಚ್ಚಿದ ಕತ್ತೆರಡು ಉಳಾಯಿ ಕೆಂಪು ಪಿದಾಯಿ ಇಂಚ ಆ
ಕತ್ತರಿಸಿ. ಹಾ, ಓ, ಒಳಗಡೆ ಬೇರೆ, ಒಳಗಡೆ ಬೇರೆ,
ಪಿದಾಯಿ ಬೇತೇನೆ ಬೇತೆ ಅನ್ನ
ಹೊರಗಡೆ ಬೇರೆ. ಹೌದಾ? ಏ, ಮುಟ್ಟದಿರು ಮುಟ್ಟದಿರು.
ಮುಟ್ಟಂಡ ದಾನಪು ಸೈತೋ ಬರ ಯಾರು ಈ ಸೈಡ್
ನಾನು ಯಾರು? ಸ್ವರ್ಗಲೋಕದಿಂದ ಬಂದವ. ಒಂದು ವೇಳೆ ನೀನು ನನ್ನನ್ನು ಸ್ಪರ್ಶಿಸಿದೆ ಅಂತಾದ್ರೆ
ಅಕ್ಕ ಬರ್ತಾ ಇರಿ
ನಾನು ಪುನರಪಿ ಗಂಗಾ ಸ್ನಾನ ಮಾಡಬೇಕಾಗುತ್ತದೆ.
ಮೇಲೆ ಜನರ ಬೇತೆ ಪಗತ್ತಿ ಹಾಕಿ
ಬೇಡ, ದೂರ ನಿಲ್ಲು, ಅಶುದ್ಧ ಆಗ್ತದೆ.
ಹಾ
ನಾವು ಬ್ರಾಹ್ಮಣರು, ಬ್ರಾಹ್ಮಣರನ್ನೆಲ್ಲ ಮುಟ್ಟಬಾರ್ದು ನೀನು.
ಅಂದಪ್ಪ ಗೊತ್ತಪ್ಪ ವಾ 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 ವರ್ಣಕ್ಕ ಬಲ್ ಬೆಂಕಿ ಈ ನಮ್ಮನೆ ಕಪ್ಪು ಕಪ್ಪು ಬ್ರಾಣೆಲ್ಲ ಉಂಡೆ.
ವರ್ಣ ನೋಡು,
ಹಾ ಈರು ಸ್ವರ್ಗದ ಪ್ರಾಣಿ ಅಂತ ಈ ಕಪ್ಪೆ
ಬಣ್ಣದಲ್ಲಿ ಹಾ ಕಟ್ಟದ. ಹಾ
ಇದು ಸ್ವರ್ಗ ಪುನಃ ಎನ್ನ ಅಮ್ಮೇರೆ ತಿಕ್ಕದೇರಿ
ಹೌದು.
ನಾನೇನು ಸ್ವರ್ಗದಲ್ಲಿ ಬಾಗಿಲು ಕಾಯುವವನ?
ಅಂಚತ್ತಿ ಯಾನಂಡ ಯಾನ ಯಾರನ ಅರ್ನ ಪರಾಣವು ಬಾಯಿಗೆ ನೀರು ಬಿಟ್ಟೆ ಸ್ವರ್ಗಕ್ಕೆ ಬೋಲೆ ಬೇರೆ ಅಲ್ಲಿ ಪದಿನೆಂಟು ವರ್ಷ ಅಂಡು ಬರ್ತದೆ.
ಮತ್ತೆ ಹಾ ಹಾ ಎಲ್ಲಿಯಾದ್ರೂ ಮಧ್ಯದಲ್ಲಿ ಬಾಕಿಯಾಗಿರ್ಬೋದು ಮನೆ.
ಏ ಅಂಥದ್ದೆಲ್ಲ ಬಾಕಿ ಅವ ಯಾರು
ಒಂದು ವೇಳೆ ಬಂದಿದ್ರೂ ಕೂಡ ನಮ್ಮ ಲೋಕದಲ್ಲಿರುವುದಲ್ಲ, ಸ್ವರ್ಗಲೋಕದಲ್ಲಿ ಪ್ರಭೇದ ಪ್ರಭೇದ ಜಾಗಗಳುಂಟು.
ಅಂದ
ಈ ಭೂಲೋಕದಿಂದ ಬಂದವರಿಗೆ ಬೇರೆ ಲೋಕ, ಅವರೆಲ್ಲ ನಮ್ಮಲ್ಲಿಗೆ ಬರ್ಲಿಕ್ಕಿಲ್ಲ, ನಮಗೆ ಪ್ರತ್ಯೇಕ ಬೇರೆ.
ಆ ಅಂದ ಹಾ ಅದೇ ಕೇಳ್ತೇನೆ.
ಹಾ, ಅವರಿಗೆ ಬೇರೆ. ದೂರ ನಿಲ್ಲು.
ಹೌದು ಅವು ಅಪಾಂಡ ಕೊಂಚ ಆಶೀರ್ವಾದ ಮಾಡ್ಕೊಳ್ಳಿ. ಯಾನು ಎನ್ನ ಆಂಡ್ ಆಡು ಅಂಡು
ಶುಭವಾಗಲಿ, ಮಂಗಳವಾಗಲಿ,
ಮಂಗಳ ಹಿರಿಯಾಗ
ಎಣಿಸಿದ ಕಾರ್ಯ ನಿನಗೆ ಯಶಸ್ವಿಯಾಗಿ ನೆರವೇರಲಿ.
ಅವು ಉಳಾಯಿ ಬೇತೇನೆ ಉಳಾಯಿ ಬೇತೇನೆ ಅವು.
ಪಾಪ ಬಡ ಕೃಷಿಕ ತನ್ನ ಆಸೆಯನ್ನು ತೋಡಿಕೊಂಡಿದ್ದಾನೆ. ಏನೇ ಆಗಲಿ, ಗಂಗಾ ಸ್ನಾನ ವಿರಚಿಸಿ ಆಗಿದೆ.
ನಾ.
ನೇರವಾಗಿ ನಾಗಲೋಕವನ್ನು ಸೇರಿಕೊಳ್ಳುವೆನು.